ವಿಜಯೇಂದ್ರನ ಮೇಲೆ ನೂರೈವತ್ತು ಕೋಟಿ ರೂಪಾಯಿದ್ದು ಆರೋಪದ ಬಗ್ಗೆ ನೀವು ಪ್ರಶ್ನೆ ಕೇಳಿದರೆ ಆ್ಯಕ್ಚುಲಿ ಅದು ಉತ್ತರ ಕೊಡ್ಲಿಕ್ಕೆ ವರ್ತ ಅಲ್ಲ ಅದು ನನ್ನ ಪ್ರಕಾರ. ಬಾಯಿಗೆ ಬಂದಂಗೆ ಮಾತಾಡೋದು ಅಂತ ಇದ್ರ ಅರ್ಥ. ಅವ್ರು ನೂರ ಐವತ್ತು ಸಾವಿರದ ಐದುನೂರು ಕೋಟಿ ಅಂತ ಹೇಳ್ಬೇಕಾಗಿತ್ತು. ಬೈ ಮಿಸ್ಟೇಕ್ ಅವ್ರು ನೂರ ಐವತ್ತು ಕೋಟಿ ಅಂದಿರ್ಬೇಕು ಸಿದ್ದರಾಮಯ್ಯನವರು. ಒಂದು ಸಾವಿರದ ಐದುನೂರು ಕೋಟಿ ಇರ್ಬೋದು ಅಂತ ಹೇಳ್ಬೇಕಾಗಿತ್ತು ಅವರು. ಅಟ್ಟರ್ ನಾನ್ಸೆನ್ಸು. ಆ ಪತ್ರ ಇಲ್ಲ, ಅನ್ವರ್ ಮಾಣಿಪ್ಪಾಡಿ ಅವ್ರ ಹೇಳಿಕೆ ಇಲ್ಲ, ಏನು ಬೇಕಾದ್ ಮಾತಾಡೋದು ಅಂದರೆ ಎಷ್ಟು ಬೇಜವಾಬ್ದಾರಿ ಇದ್ದಾರಂತ ಇದರಿಂದ ಅರ್ಥ ಆಗ್ತದ. ಮತ್ತು ಮಾತಾಡಿದರೆ ನಿಮ್ಮ ಕಾಲದಾಗಿತ್ತು, ನಮ್ಮ ಕಾಲದಾಗ ಅದಲ್ಲ. ನಾ ಹಿಂದೆನೂ ಹೇಳಿದೆ, ಅದಕ್ಕೆ ಉತ್ತ ಸಿದ್ದರಾಮಯ್ಯ ತನಗೆ ಯಾವ್ದು ಬೇಕಾದಕ್ಕೆ ಅದು ಉತ್ತರನ ಕೊಡೋದಿಲ್ಲ ಅವರು. ನಾ ಕೇಳಿದೆ, ನಾವು ನಿಮ್ಮಂಗೆ ಅದಾಲತ್ ಮಾಡಿ ನಿಮ್ಗೆ ಕೂಡ ವಕ್ಫ್ ಟ್ರಾನ್ಸ್ಫರ್ ಮಾಡಂತ ಹೇಳಿದ್ವಿ. ಪೊಲಿಟಿಕಲ್ ಲೀಡರ್ಶಿಪ್ಗೆ, ಸರ್ಕಾರದಲ್ಲಿದ್ದಂಥ ಪೊಲಿಟಿಕಲ್ ಲೀಡರ್ಶಿಪ್ ಗಮನಕ್ಕೆ ಬರಲಾರ್ದೆ ಕೆಲವು ನೋಟಿಸ್ಗಳದು ಅವಾಗೂ ಹೋಗಿರ್ಬೋದು. ನಾವೇನು ಅದನ್ನೂ ಸಹಿತ ಎಲ್ಲ ತೆಗೀರಿ ಅಂತ ಹೇಳ್ತಾ ಇದ್ದೀವಿ ನಾವೀಗ. ಅಕಸ್ಮಾತ್ ನಮಗೇನಾದರೂ ನಾವು ಹೇಳಿ ಅಂದರೆ ನಮ್ಮವರು, ನಾವಂದ್ರೆ ನಾನಂತೂ ರಾಜ್ಯ ಸರ್ಕಾರದಾಗ ಯಾವತ್ತೂ ಇಲ್ಲ ಇಲ್ಲ, ನಾವು ಒಪ್ಪೋದೂ ಇಲ್ಲ. ಅಕಸ್ಮಾತಾಗಿ ಮಾಡಿದ್ರು ಸಹಿತ ನೀವು ಅದನ್ನೂ ತೆಗೀರಿ. ನಾವೇನಾದರೂ ನಮ್ಮ ಪಾರ್ಟಿಯವರು ನಮ್ಮ ಮಂತ್ರಿಗಳು ಅದ್ರಾಗ ಏನಾದರೂ ಇನ್ವಾಲ್ವ್ಮೆಂಟ್ ಇದ್ದಂದ್ರೆ ಅವ್ರ್ಯಾಕೆ ತೆಗಿ ಅಂತ ಹೇಳ್ತಾ ಇದ್ರು, ಎಲ್ಲ ವಿತ್ಡ್ರಾ ಮಾಡ್ರಿ ಅಂತ ಹೇಳ್ತಾ ಇದ್ದೀವಿ ನಾವು. ಇದು ತುಷ್ಟೀಕರಣದ ಪರಾಕಾಷ್ಠೆ. ಆದಷ್ಟು ಶೀಘ್ರದಲ್ಲಿ ನಾವು ಈ ವಕ್ಫದ ಕಾನೂನನ್ನು ತಿದ್ದುಪಡಿ ಮಾಡಿ ಎಲ್ಲ ಜನರಿಗೆ ನ್ಯಾಯ ಒದಗಿಸುವಂಥ ಕೆಲಸವನ್ನು ಮಾಡ್ತೀವಿ ಕೇಂದ್ರದಿಂದ.
ಅನ್ವರ್ ಮಾಣಿಪ್ಪಾಡಿ ಕೂಡ ರಿಯಾಕ್ಷನ್ ಮಾಡಿದ್ದಾರೆ. ವಿಜಯೇಂದ್ರ ಯಾರು ಅಂತ ನಂಗೆ ಗೊತ್ತಿಲ್ಲ, ಕಾಂಗ್ರೆಸ್ನವರೇ ನನಗೆ ಆಫರ್ ಮಾಡಿದ್ರು, ಕಾಂಗ್ ವರದಿ ಕೊಡ ಅಂತೇಳಿ ಅವರೇ ನನಗೆ ಆಫರ್ ಮಾಡಿದ್ ನಿಜ, ಇದೆಲ್ಲವೂ ಕೂಡ ಕಾಂಗ್ರೆಸ್ನವ್ರ ಬುಡಕ್ಕೆ ಬರ್ತಂತ ಅನ್ವರ್ ಮಾಣಿಪ್ಪಾಡಿ ಹೇಳ್ತಾರೆ ಸರ್.
ಅಲ್ಲಲ್ಲ, ಅನ್ವರ್ ಮಾಣಿಪ್ಪಾಡಿ ಅವರು ವಿಜೇಂದ್ರಗೆ, ವಿಜೇಂದ್ರ ನಮ್ಮ ಮನೆಗೆ ಬಂದಿದ್ರ ಅಂತ ಅನ್ವರ್ ಮಾಣಿಪ್ಪಾಡಿ ಅವರು ಹೇಳಿಲ್ಲ ಫಸ್ಟ್.
ಯಾರಂತ ಗೊತ್ತೇ ಇಲ್ಲ ಅಂತ ಹೇಳಿದ್ದಾರೆ.
ಆ ನಂತರ ಇವರು ಕಾಂಗ್ರೆಸ್ ಪಾರ್ಟಿಯವರು ತಮ್ಮ ಸುಳ್ಳನ್ನು ತಾವು ಮಾಡ್ತಾ ಇರುವಂಥ ಅಪಚಾರವನ್ನು, ತಾವು ಮಾಡುವಂಥ ಅನಾಚಾರವನ್ನು, ತಾವು ಹಿಂದೂಗಳಿಗೆ ಮಾಡ್ತಾ ಇರುವಂಥ ಅನ್ಯಾಯವನ್ನು ಮುಚ್ಕೊಳ್ಳಿಕ್ಕೆ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಸರ್, ಅನ್ವರ್ ಮಾಣಿಪ್ಪಾಡಿ ಅವ್ರು ಮಾಡ್ತಾರೆ ಸರ್ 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 ವಿಡಿಯೋ ವಿಡಿಯೋ ಇದೆ, ದಾಖಲೆಗಳಿವೆ, ನಾಳೆ ಸದನದಲ್ಲಿ ಮಂಡನೆ ಮಾಡ್ತೀವಿ ಜಿ ಪರಮೇಶ್ವರ್ ಈಗ ಹೇಳಿದ್ದಾರೆ.
ಉಳಿದ ಡಿಟೇಲ್ ಮಾತಾಡ್ತೀನಿ. ಹೇಳಲ್ಲ, ಕೊಡ್ಲಿಲ್ಲ. ಈಗ ಇಲ್ಲಿ ಇಲ್ಲಿ ತನಕ ಯಾಕೆ ಮಾಡಿಲ್ಲ ಅಂತ
ಈಗ ಸ- ಎಲ್ಲ ದಾಖಲೆ ಸಿಕ್ಕಿದೆ, ನಾವು ಮಾಡ್ತೀವಿ.
ಆಯ್ತು, ದಾಖಲೆ ಸಿಕ್ಕರೆ ಕೊಡ್ಲಿ, ಆಮೇಲೆ ನೋಡ್ತೀವಿ ನಾವು.